Hello friends, welcome back to Vaishu tips. ನಿಮಗೂ ಕೂಡ ಇವತ್ತೊಂದು ನಾನು ನಿಮ್ಮ ಸ್ಕಿನ್ನ ಯಾವ ರೀತಿಯಾಗಿ ಈಸಿಯಾಗಿ ಮನೆಯಲ್ಲಿ ಸ್ಕಿನ್ ಗ್ಲೋ ಆಗಿ ಹಾಗೂ ವೈಟಾಗಿ ಕಾಣಿಸ್ಕೊಳ್ಬೇಕು ಅಂತ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇರೋದು ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಒಂದು ಟಿಪ್ಸ್ನ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಮುಖ ಎಷ್ಟೇ ಕಪ್ಪಗಾದರೂ ಸ್ನೇಹಿತರೆ, ಸ್ವಲ್ಪ ಕ್ಷಣದಲ್ಲೇ ನೋಡಿ ಈ ರೀತಿ ಬಿಳಿಯಾಗಿ ಹೊಳೆಯಬೇಕು. ಹಾಗೂ ನಮ್ಮ ಮುಖದಲ್ಲಿ ಎಷ್ಟೇ ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಎಷ್ಟೇ ಹಳೆಯ ಕಪ್ಪು ಕಲೆಗಳಾಗಿರ್ಬೋದು ಸ್ನೇಹಿತರೆ, ಹಾಗೂ ಈ ಕೈ ಮೇಲೆ ನೋಡ್ತಾ ಇದ್ದೀರಲ್ವ ಈ ರೀತಿ ನೆರಿಗೆಗಳು ಬೀಳ್ತಾ ಇದ್ರೆ ಅಂದರೆ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ ಖಂಡಿತವಾಗಿಯೂ ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನಿಮಗೂ ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದರೆ ಸ್ನೇಹಿತರೆ ನೀವು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಈ ಒಂದು ಚಾನೆಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ನಾನು ಮೊದಲಿಗೆ ಇಲ್ಲೊಂದು ಬೌಲ್ನ ತಗೋತಾ ಇರೋದು ಸ್ನೇಹಿತರೆ. ಆ್ಯಂಡ್ ಇದ್ರೊಳಗಡೆ ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ನ ನಾನು ಆ್ಯಡ್ ಮಾಡ್ಕೋತಾ ಇರೋದು. ನಮ್ಮ ಸ್ಕಿನ್ ಎಷ್ಟೇ ಡ್ರೈ ಆಗಿದ್ರೂ ಕೂಡ ನಮ್ಮ ಸ್ಕಿನ್ ಸಾಫ್ಟ್ ಆ್ಯಂಡ್ ಕ್ಲೀನಾಗಿ ಮಾಡೋದಕ್ಕೆ ಈ ಒಂದು ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೂ ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಯೂಸ್ ಇರೋಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಆ್ಯಂಡ್ ಯಾವುದೇ ಒಂದು ಸ್ಕಿನ್ ಇರಲಿ ಸ್ನೇಹಿತರೆ, ಎಲ್ಲ ಸ್ಕಿನ್ಗೂ ಕೂಡ ಸೂಟ್ ಆಗುತ್ತೆ ಈ ಒಂದು ಕೋಕೋನಟ್ ಆಯಿಲ್. ಆ್ಯಂಡ್ ನೆಕ್ಸ್ಟ್ ಇದ್ರೊಳಗಡೆ ನಾನು ಸ್ವಲ್ಪ ಮಟ್ಟಿಗೆ ಶುಗರ್ನ ಆ್ಯಡ್ ಮಾಡ್ಕೋತಾ ಇರೋದು ನೋಡಿ. ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಪಿಗ್ಮೆಂಟೇಷನ್ ಇರಲಿ ಅಥವಾ ಪಿಂಪಲ್ಸ್ ಇರಲಿ ಸ್ನೇಹಿತರೆ, ಈ ಒಂದು ಶುಗರ್ ನಮ್ಮ ಸ್ಕಿನ್ಗೆ ಒಂದು ಸ್ಕ್ರಬ್ಬರ್ ರೀತಿಯಾಗಿ ಹೆಲ್ಪ್ ಮಾಡುತ್ತೆ ನೋಡಿ. ಇದನ್ನು ಹಚ್ತಾ ಬಂದರೆ ನಮ್ಮ ಸ್ಕಿನ್ ವೈಟ್ ಆಗುತ್ತೆ ಆ್ಯಂಡ್ ಗ್ಲೋ ಆಗಿ ಕಾಣಿಸೋದಕ್ಕೆ ಆರಂಭವಾಗುತ್ತೆ ಸ್ನೇಹಿತರೆ. ಈ ಒಂದು ಮನೆ ಮದ್ದನ್ನು ನೀವು ಟ್ರೈ ಮಾಡಿಬಿಟ್ಟು ನೋಡಿ ಸ್ನೇಹಿತರೆ. ನಾವು ಎಷ್ಟೆಲ್ಲ ಬ್ಯೂಟಿ ಪಾರ್ಲರ್ಗೆ ಹೋಗಿ ದುಡ್ಡನ್ನು ಖರ್ಚು ಮಾಡಿಬಿಟ್ಟು ನಾವು ಈ ರೀತಿ ಫೇಶಿಯಲ್ಗಳನ್ನ ಮಾಡ್ಕೋತಾ ಇರ್ತೇವೆ ಸ್ನೇಹಿತರೆ. ಅದರಿಂದ ಜಾಸ್ತಿ ಸೈಡ್ ಎಫೆಕ್ಟೇ ಆಗ್ತಾ ಹೋಗುತ್ತೆ ನಮ್ಮ ಸ್ಕಿನ್ಗೆ. ಆದರೆ ನಮಗೆ ಜಾಸ್ತಿ ದಿನ ನಮ್ಮ ಸ್ಕಿನ್ ತುಂಬಾ ಗ್ಲೋ ಆಗಿ ಕಾಣಿಸೋದಿಲ್ಲ ಸ್ನೇಹಿತರೆ. ಹಾಗೂ ಈಗ ನೋಡಿ, ನಾನು ಈ ಎರಡು ಇಂಗ್ರೀಡಿಯೆಂಟ್ಸ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ತುಂಬಾ ನ್ಯಾಚುರಲ್ ಆಗಿ ಮಾಡಿಕೊಳ್ಳುವಂಥ ಈ ಎರಡು ಇಂಗ್ರೀಡಿಯೆಂಟ್ಸ್ ಇವಾಗ ಸ್ವಲ್ಪ ಮಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿರೋದಾಗಿದೆ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದರೊಳಗಡೆ ಕಡೆ ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಕ್ಲಿನಿಕ್ ಪ್ಲಸ್ ಶಾಂಪು ಅಂತೂ ನಮ್ಮ ಕಾಲ ಮೇಲೆ ಅಥವಾ ನಮ್ಮ ಕೈ ಮೇಲೆ ಎಷ್ಟೇ ಕೊಳೆ ಕುಂತಿದ್ರು ಸ್ನೇಹಿತರೆ, ಇದರಿಂದ ನಾವು ಕ್ಲೀನಾಗಿ ಮಾಡ್ಕೊಳ್ಬೋದು ನೋಡಿ. ಎಷ್ಟೇ ಒಂದು ಕೊಳೆ ಡಸ್ಟ್ ತುಂಬಾ ಜಮಾ ಆಗಿದೆ, ಕಡಿಮೆನೇ ಆಗ್ತಾಯಿಲ್ಲ, ಕಪ್ಪು ಬಿದ್ದೋಗಿದೆ ನಮ್ಮ ಸ್ಕಿನ್ನು ಅಂದರೆ ಈ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಕ್ಲಿನಿಕ್ ಪ್ಲಸ್ ಶಾಂಪು ಆಗಿರ್ಬೋದು ಅಥವಾ ನೀವು ಯಾವುದೇ ಒಂದು ಶಾಂಪೂನ ಯೂಸ್ ಮಾಡ್ತೀರಾ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ಯಾಕಂದರೆ ನಾವು ಹೇರ್ಸ್ಗೆ ವಾಶ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೋತಾ ಇರ್ತೇವೆ ಯಾವಾಗಲೂ ಕೂಡ. ಅಷ್ಟೇ ನಮ್ಮ ಚರ್ಮದ ಮೇಲೆ ಅಥವಾ ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಕೊಳೆ ಇದ್ದರೂ ಕೂಡ ಸ್ನೇಹಿತರೆ, ಇದರಿಂದ ನಾವು ಈಸಿಯಾಗಿ ಕಡಿಮೆ ಮಾಡ್ಕೊಳ್ಬೋದು ನೋಡಿ. ಇವಾಗ ನಾನು ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಂಡಿರೋದಾಗಿದೆ. ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈ ಒಂದು ಸಕ್ಕರೆ ಸ್ವಲ್ಪ ಮಟ್ಟಿಗೆ ಕರಗಬೇಕು ಸ್ನೇಹಿತರೆ.
ನೋಡಿ ಫ್ರೆಂಡ್ಸ್, ಈ ಮೂರು ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಫೇಸ್ಗೆ ಆಗಿರ್ಬೋದು ಅಥವಾ ನಿಮ್ಮ ಕೈ ಮೇಲೆ, ನಿಮ್ಮ ಕಾಲ ಮೇಲೆ ಅಥವಾ ನಿಮ್ಮ ಅಂಡರ್ ಆರ್ಮ್ಸ್ ಮೇಲೆ ಎಲ್ಲೆಲ್ಲಿ ಕಪ್ಪು ಕಲೆ ಕುಂತಿದೆಯೋ ಹೋಗ್ತಾನೆ ಇಲ್ಲ ಅಂತಂದರೂ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರೋದು ನೋಡಿ. ಈ ರೀತಿಯಾಗಿ ಸ್ಪೂನ್ನ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬನ್ನಿ ಸ್ನೇಹಿತರೆ. ನೀವು ಡೈಲಿ ರುಟೀನಲ್ಲಿ ಇದನ್ನು ಫಾಲೋ ಮಾಡ್ತಾ ಬಂದರೆ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸು ಕೇಳ್ತಾ ಇರ್ತಾರೆ ಏನೇ ಯೂಸ್ ಮಾಡ್ತಾ ಇದ್ದೀರಂತ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದರೊಳಗಡೆ ಸ್ವಲ್ಪ ಪ್ರಮಾಣದಲ್ಲಿ ನಾನಿಲ್ಲಿ ಲಿಂಬೆಹಣ್ಣಿನ ರಸನ ಹಾಕೋತಾ ಇರೋದು. ಇದರೊಳಗಡೆ ಆ್ಯಂಟಿ ಆಕ್ಸೈಡ್ ಇರುತ್ತೆ ಸ್ನೇಹಿತರೆ. ನಮ್ಮ ಪಿಂಪಲ್ಸ್ ಕಲೆಗಳು ತುಂಬಾ ವೇಗವಾಗಿ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಾವು ಲಿಂಬೆಹಣ್ಣನ್ನು ಇದರೊಳಗಡೆ ಯೂಸ್ ಮಾಡ್ಕೊಳ್ಬಹುದು. ಹಾಗೂ ನಮ್ಮ ಸ್ಕಿನ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಒಂದು ಕಪ್ಪು ಕಲೆ ಕೂಡ ನಮ್ಮ ಮುಖದ ಮೇಲೆ ಇರಲ್ಲ, ಅಥವಾ ನಮ್ಮ ಕಲ್ ಮೇಲೆ ಎಷ್ಟೇ ಒಂದು ಕೊಳೆ ಇರ್ಬೋದು ಅಥವಾ ಕಪ್ಪು ಕಲೆಗಳು ಹೋಗ್ತಾ ಇಲ್ಲ ಅಂದರೆ ಇದರಿಂದ ನಾವು ಈಸಿಯಾಗಿ ರಿಮೂವ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದಾಗಿದೆ. ಇವಾಗ ನಮ್ಮ facepack ಅಂತೂ ರೆಡಿಯಾಗಿದೆ ಸ್ನೇಹಿತರೆ. ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥ ಈ ಒಂದು ಬ್ಯೂಟಿ ಟಿಪ್ಸ್ನ ನೀವು ಕೂಡ ನಿಮ್ಮ ಡೈಲಿ ರುಟೀನಲ್ಲಿ ಫಾಲೋ ಮಾಡ್ತಾ ಬನ್ನಿ ಸ್ನೇಹಿತರೆ. ಇವಾಗ ಈ ರೆಡಿಯಾಗಿರುವಂಥ ಈ ಒಂದು ಫೇಸ್ ಪ್ಯಾಕ್ನ ನಾನು ನನ್ನ ಹ್ಯಾಂಡ್ಸ್ ಮೇಲೆ ನಿಮಗೆ ಅಪ್ಲೈ ಮಾಡಿ ತೋರಿಸ್ತಾ ಇರೋದು. ಮೊದಲಿಗೆ ನೋಡ್ಕೊಂಡ್ಬಿಡಿ ಸ್ನೇಹಿತರೆ, ನನ್ನ ಹ್ಯಾಂಡ್ ಸ್ವಲ್ಪ ಕಪ್ಪಗಾಗಿದೆ ಅಂತ. ಇದನ್ನು ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಲೈವ್ ರಿಸಲ್ಟಲ್ಲಿ ತೋರಿಸ್ತೇನೆ ಎಷ್ಟರ ಮಟ್ಟಿಗೆ ವೈಟ್ ಆಗಿದೆ ಅಂತ. ನೀವು ಇದನ್ನು ಡೈಲಿಯಾಗಿ ಯೂಸ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಯಾಕಂದರೆ ನಾನು ಒಂದೇ ಸಲ ಇದನ್ನು ಯೂಸ್ ಮಾಡಿದರೆ ಯಾವ ರೀತಿ ಬೆಳ್ಳಗಾಗಿದೆ ನೋಡಿ ಅಂತ. ಇವಾಗ ಈ ರೀತಿ ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೊಂಡು ಬಿಡಿ ಸ್ನೇಹಿತರೆ. ಚೆನ್ನಾಗಿ ಅಲ್ಲಿ ಎಲ್ಲ ಕಡೆ ಕೂಡ ಅಪ್ಲೈ ಮಾಡಿಕೊಂಡು ಈ ರೀತಿ ಒಂದು ಟ್ವೆಂಟಿ ಮಿನಿಟ್ಸ್ವರೆಗೂ ಇದನ್ನು ಹಾಗೆ ಬಿಟ್ಟಿಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಸ್ವಲ್ಪ ಮಸಾಜ್ ಮಾಡಿದ್ರೆ ನಮ್ಮ ಕೈ ಮೇಲೆ ಎಷ್ಟೇ ಡಸ್ಟ್ ಕುಂತಿದ್ರು ಹಾಗೂ ಕೊಳೆ ಕೂಡ ತೊಲಗೋ ಹಾಗೆ ಮಾಡುತ್ತೆ ಈ ಒಂದು ಕ್ರೀಮ್. ಒಂದು ಐದು ನಿಮಿಷದವರೆಗೂ ಇದನ್ನು ಹೀಗೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೋತಾ ಹೋಗಿ. ನಿಮ್ಮ ಸ್ಕಿನ್ ಮೇಲೆ ಆಗ್ಬೋದು, ನಿಮ್ಮ ಸ್ಕಿನ್ ಮೇಲೆ ಅಂತೂ ಎಷ್ಟೆಲ್ಲ ಪಿಂಪಲ್ಸ್ ಇರುತ್ತೆ ನೋಡಿ. ನಾನು ಇದ್ರೊಳಗಡೆ ಸಕ್ಕರೆನ ಹಾಕಿದ್ನಲ್ವ, ನೀವು ಎಷ್ಟು ಸ್ಕ್ರಬ್ ಅಂದರೆ ನೀವು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡ್ತಿರೋ ಸ್ಕ್ರಬ್ ರೀತಿಯಾಗಿ ಅಷ್ಟು ಒಳ್ಳೆಯದಾಗಿ ನಿಮ್ಮ ಸ್ಕಿನ್ ಮೇಲಿರುವಂಥ ಪಿಂಪಲ್ಸ್ಗಳು ದೂರ ಆಗೋದಕ್ಕೆ ಆರಂಭವಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ವೀಕಲ್ಲಿ ಟೂ ಟೈಮ್ಸ್ ಆದರೂ ಅಪ್ಲೈ ಮಾಡ್ಕೋತಾ ಹೋಗಿ. ಒಂದು ತಿಂಗಳವರೆಗೂ ನೀವು ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡ್ತಾ ಬಂದರೆ ಸ್ನೇಹಿತರೆ ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನಾನಂತೂ ನಮ್ಮ ಮುಖದ ಮೇಲಿರುವಂಥ ಅಷ್ಟು ಕಪ್ಪು ಕಲೆ ಆಗಿರ್ಬೋದು ಅಥವಾ ನನ್ನ ಕೈ ಮೇಲೆ ಕಾಲ ಮೇಲೆ ಎಷ್ಟೇ ಕೊಳೆ ಕುಂತಿದ್ರು ಕೂಡ ಸ್ನೇಹಿತರೆ ನಾನು ಈಸಿಯಾಗಿ ಇದನ್ನು ಕಡಿಮೆ ಮಾಡ್ಕೋತೇನೆ. ನೋಡಿ, ಇವಾಗ ನನ್ನ ಹ್ಯಾಂಡ್ಸ್ ಯಾವ ರೀತಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಂದೇ ವಾಶ್ಗೆ ಇಷ್ಟು ಚೆನ್ನಾಗಿ ಇದನ್ನು ರಿಸಲ್ಟ್ ಪಡ್ಕೊಂಡಿರೋದು. ನೀವು ಕೂಡ ನಿಮಗೂ ಕೂಡ ಇವತ್ತಿಂದ ಈ ಒಂದು ಟಿಪ್ಸ್ ಇಷ್ಟವಾದರೆ ಸ್ನೇಹಿತರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. Thank you ಸ್ನೇಹಿತರೆ.